ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಪ್ರವಾದಿ ಮೊಹಮ್ಮದ್ ಪೈಗಂಬರ ಜನ್ಮದಿನದ ಅಂಗವಾಗಿ ಖಿದ್ಮತ್ ಎ ಇನ್ಸಾನಿಯತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಹತ್ತಿಕೋಳ ಧಾರವಾಡದವರ ವತಿಯಿಂದ ಧಾರವಾಡದ ಜಿಲ್ಲಾ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಮತ್ತು ಹಂಪಲುಗಳನ್ನು ವಿತರಣೆ ಮಾಡಲಾಯಿತು. ಎಂಎಂ ಹಾವೇರ್ಪೇಟ್ ಮಾತನಾಡಿ, ನಮ್ಮ ಪೈಗಂಬರು ನಿರ್ಗತಿಕರಿಗೆ, ಅನಾಥರಿಗೆ, ಬಡವರಿಗೆ ಸಹಾಯ ಮಾಡುತ್ತಿದ್ದರು. ಬಡವರು ಇದ್ದರೂ ಸಹ ಸಹಾಯ ಮಾಡುವ ಮನೋಭಾವವನ್ನ ಹೊಂದಿರಬೇಕು. ನಾವು ಪೈಗಂಬರು ಹೇಳಿಕೊಟ್ಟ ಮಾರ್ಗದಲ್ಲಿ ನಡೆಯೋಣ ಎಂದು ಹೇಳಿದರು. ಶಬೀರ್ ಅಹಮದ್ ಮಾತನಾಡಿ, ಇಡೀ ಜಗತ್ತಿನಲ್ಲಿ ಇರುವುದು ಒಂದೇ ಧರ್ಮ, ಅದುವೇ ಮಾನವೀಯತೆಯ ಧರ್ಮ. ಪೈಗಂಬರ್ ಜನ್ಮದಿನದ ಅಂಗವಾಗಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಲಾಯಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯೂಸುಫ್ ಹವಾಲ್ದಾರ್, ಖಿದ್ಮತ್ ಎ ಇನ್ಸಾನಿಯತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಹತ್ತಿಕೋಳ ಧಾರವಾಡದ ಸದಸ್ಯರು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ರಹಮಾನ್ ರಹೀಂ. ನಾನು ಪ್ರಾರಂಭ ಮಾಡುತ್ತೇನೆ ಅಲ್ಲಾಹನ ಕರುಣೆಯಿಂದ, ಅವನು ಬಹಳ ಮಹಾಮಯಿ. ಇವತ್ತಿನ ದಿವಸ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ನಾವು ಸಿವಿಲ್ ಆಸ್ಪತ್ರೆಯಲ್ಲಿ ಒಂದು ಸಣ್ಣದಾದ ಪ್ರೋಗ್ರಾಮ್ನಲ್ಲಿ, ಇದು ಒಂದು ಮಾನವತೆಗಾಗಿ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಾನವತೆಗಾಗಿ ಬಂದಿದ್ದು. ಇಡೀ ಜಗತ್ತಿನಲ್ಲಿ ಇರುವುದು ಒಂದೇ ಧರ್ಮ, ಅದು ಮಾನವತೆಯ ಧರ್ಮ. ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಿಮ್ಮ ಧರ್ಮವನ್ನು ಪ್ರೀತಿಸಿ ಮತ್ತು ಇತರ ಧರ್ಮದವರನ್ನು ಗೌರವಿಸಿ ಎಂದು ಹೇಳಿದ ಮಹಾ ಸಮಾಜ ನಾಯಕ ಸೇವಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಮತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸಲ್ಮಾನ್ ಫಾರ್ಸಿ ರಜಿ ಅಲ್ಲಾಹ್ ತಲನು ಬಹಳ ಬಿಳುಪಿನವರು ಮತ್ತು ಬಿಲಾಲ್ ರಜಿ ಅಲ್ಲಾಹ್ ತಲನವರು ಬಹಳ ಕಪ್ಪನವರು. ಆದರೆ ಎರಡೂ ಒಂದೇ ಅಂತ ಹೇಳಿ ಒಂದು ಒಂದು ಉದಾಹರಣೆ ಕೊಟ್ಟಿದ್ದು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಇಂಥ ಇತರ ಉದಾಹರಣೆಗಳು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾನವತೆಗಾಗಿ ಕೊಟ್ಟಿದ್ದು. ಬೇರೆಯವರನ್ನು ನಮ್ಮ ಸಲುವಾಗಿ ಬೇರೆಯವರು ಅಳಬಾರದು ಅಂತ ಹೇಳಿ ಒಂದು ಒಂದು ಉದಾಹರಣೆ ಕೊಟ್ಟಿದ್ದು ಮತ್ತು ಎಲ್ಲರೂ ಮಾನವತೆಗಾಗಿ ಸೇವೆ ಮಾಡಬೇಕು ಎಂದು ನಮಗೆ ಒಂದು ಉದಾಹರಣೆ ಕೊಟ್ಟಿದ್ದು. ಇದೆಲ್ಲ ನಾವು ತಿಳಿಕೊಂಡು ನಾವೊಂದು ಸಣ್ಣದಾದ ನಮ್ಮದು ಖಿದ್ಮತೆ ಇನ್ಸಾನಿಯತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಹತ್ತಿಕೋಳ ಧಾರವಾಡ ವತಿಯಿಂದ ನಾವು ಇಂಥ ಸುಮಾರು ಐದು ಆರು ವರ್ಷಗಳಿಂದ ಇಂತಹ ಸಣ್ಣ ಸಣ್ಣದಾದ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದು, ನಾವು ನಿಮಗೆ ಒಂದು ಮೆಸೇಜ್ ಕೊಡುತ್ತೇವೆ. ಇಸ್ಲಾಂ ಒಂದು ಒಂದು ಪಾಕಿಜಾ ಧರ್ಮ ಆಗಿದ್ದು ಯಾವುದೇ ಭೇದ ಭಾವ ಇಲ್ಲದೆ ನಾವು ಎಲ್ಲರೂ ಕೂಡಿ ಒಂದಾಗಿ ಬಾಳೋಣ ಅಂತೇಳಿ ತಮ್ಮೆಲ್ಲರ ಕಡೆ ಕೇಳಿಕೊಂಡು ಒಂದು ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಹಣ್ಣು ಹಂಪಲು ವಿತರಣೆ ಮಾಡಿದ್ದೇವೆ.
ಅದು ನಾಲ್ಕುನೂರ ಐವತ್ತು ಹಣ್ಣು ರೋಗಿಗಳಿಗೆ ನಾವು ಹಣ್ಣು ಹಣ್ಣು ಹಂಪಲ ವಿತರಣೆ ಮಾಡಿದ್ದೀವಿ. ಶಬ್ಬೀರ್ ಅಹಮದ್.
ಪರಮ ದಯಾಮಯನು ಕರುಣಾನಿಧಿಯಾದ ಸೃಷ್ಟಿಕರ್ತನ ನಾಮದಿಂದ ಇವತ್ತಿನ ದಿವಸ ಖಿದ್ಮತ್ ಇನ್ಸಾನಿಯತ್ ಹತ್ತಿಕೋಳ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಧಾರವಾಡದ ವಿವಿಧ ಆಸ್ಪತ್ರೆಗಳಲ್ಲಿ ಹಣ್ಣು ಹಂಪಲುಗಳನ್ನು ಹಂಚುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಬಡ ರೋಗಿಗಳಿಗೆ ಹಣ್ಣು ಹಂಪಲ ಮತ್ತು ಅದೇ ರೀತಿ ಈ ತಿಂಗಳು ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹುಟ್ಟಿದ ತಿಂಗಳ ಆದ ಕಾರಣ ನಾವು ವಿವಿಧ ಕ್ಷೇತ್ರಗಳಲ್ಲಿ ಈ ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಪ್ರೇರಣೆ ನಮ್ಮ ಪ್ರವಾದಿಯವರಿಂದ ನಮ್ಮ ಸಮಾಜದವರಿಗೆ ಸಿಕ್ಕಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಡೀ ಜೀವಮಾನದಲ್ಲಿ ನಿರ್ಗತಿಕರಿಗೆ, ಅನಾಥರಿಗೆ, ಬಡವರಿಗೆ ಮತ್ತು ಅಸಹಾಯಕರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಾಯ ಹಸ್ತವನ್ನು ಚಾಚುತ್ತಿದ್ದರು. ಅವರು ಸ್ವತಃ ಹಸಿವೆಯಿಂದ ಇದ್ದು ಬಡತನದಲ್ಲಿಯೂ ಸಹ ಬೇರೆ ಜನರಿಗೆ ಸಹಾಯವನ್ನು ಮಾಡುವ ಕುರಿತು ನಮ್ಮೆಲ್ಲರಿಗೆ ಪ್ರೇರಣೆಯಾಗಿದ್ದಾರೆ. ಅವರು ಇಡೀ ಮಾನವ ಕುಲಕ್ಕಾಗಿ ಪ್ರವಾದಿಯಾಗಿ ಬಂದಿದ್ದಾರೆ. ಯಾವುದೇ ಒಂದು ಸಮಾಜ ಮತ್ತು ಧರ್ಮ ಜಾತಿಗೆ ಅವರು ಸೀಮಿತವಾಗಿಲ್ಲ. ಅಲ್ಲಾಹನು ಕುರಾನ್ದಲ್ಲಿ ಹೇಳಿದ್ದಾನೆ, ಅವರಿಗೆ ರೆಹಮತುಲ್ ಆಲಮೀನ್ ಅಂತ ಹೇಳಿ. ಅಂದರೆ ಪ್ರತಿಯೊಂದು ಜನರಿಗೂ ಸಹ ಅವರು ಕರುಣೆ ಮತ್ತು ಅನುಗ್ರಹವಾಗಿ ಈ ಜಗತ್ತಿಗೆ ಬಂದಿದ್ದಾರೆ. ಅವರು ಹೇಳಿಕೊಟ್ಟ ಮಾರ್ಗದಲ್ಲಿ ನಾವು ಇವತ್ತು ಈ ಕಾರ್ಯವನ್ನು ಮುನ್ನಡೆಸಿಕೊಂಡು ಬಂದ್ ಬರುತ್ತಾ ಇದ್ದೇವೆ. ಎಲ್ಲ ರೀತಿಯಿಂದ ಎಲ್ಲ ಸಮಾಜದವರು ಸಹ ಈ ರೀತಿಯಿಂದ ಕಾರ್ಯ ಸಮಾಜ ಕಾರ್ಯ ಮಾಡಿದರೆ ಸಮಾಜದಲ್ಲಿ ಒಂದು ಶಾಂತಿ, ಸೌಹಾರ್ದ, ಸುವ್ಯವಸ್ಥೆ ಏರ್ಪಡುತ್ತದೆ ಎಂದು ಈ ಸಂಬಂಧ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಿಸುತ್ತೇನೆ. ಧನ್ಯವಾದಗಳು.
ಇದು ನಾವು ಮೊಹಮ್ಮದ್ ಪೈಗಂಬರ್ ನಮ್ಮ ಜನ್ಮದಿನ ಕಾರಣಕ್ಕಾಗಿ ಹಣ್ಣು ಹಪ್ಪಳವನ್ನು ರೋಗಿಗಳಿಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಭೇದ ಭಾವ ಇಲ್ಲದೆ ಎಲ್ಲ ಕಾಸ್ಟ್ಗಳು, ಈ ಹಿಂದೂ ಮುಸ್ಲಿಮ್ಸ್ ಅಂತ ಏನೂ ಇಲ್ಲ, ಎಲ್ಲ ರೋಗಿಗಳಿಗೂ ಮಾನವತೆ ದೃಷ್ಟಿಲಿಂದ ಕೊಡ್ತಾ ಇದ್ದೀವಿ. ಇಷ್ಟ ನಮ್ಮದು ಟ್ರಸ್ಟ್ ಇದೆ, ಖಿದ್ಮತೆ ಇನ್ಸಾನಿಯತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಅಂತೇಳಿ. ಇದರ ವತಿಯಿಂದ ಒಂದು ಐದಾರು ವರ್ಷಲಿಂದ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ರೋಗಿಗಳಿಗೆ ಬೆ- ಹಣ್ಣು ಹಂಪಲ ಹಂಚೋದು, ಮತ್ತು ಬ್ಲಡ್ ಡೊನೇಟ್ ಮಾಡೋದು, ರಕ್ತದಾನ ಮಾಡೋದು, ಮತ್ತು ಸ್ಟೂಡೆಂಟ್ಸ್ಗೆ ಅದು ನಮ್ಮ ರಂಜಾನ್ ಹಬ್ಬದ ರಂಜಾನ್ ತಿಂಗಳಲ್ಲಿ ರೋಜಾ ಇರೋ ಸ್ಟೂಡೆಂಟ್ಸ್ಗಳಿಗೆ ಅವರಿಗೆ ಡೋರ್ ಡೆಲಿವರಿ ಕೊಟ್ಟು ಅವ್ರಿಗೆ ಊಟವನ್ನು ಕೊಡೋದು, ರಾತ್ರಿ ಊಟ, ಮತ್ತು ಬಡವ ಮಕ್ಕಳಿಗೆ ಶಿಕ್ಷಕ್ಕಾಗಿ ಪುಸ್ತಕಗಳು ಇವೆಲ್ಲ ಕೊಡ್ತಾ ಇದ್ದೀವಿ. ಈ ಸರ್ತಿ ಇದು ಒಂದು ಸಿವಿಲ್ ಹಾಸ್ಪಿಟಲು, ಒಂದು ಹೆರಿಗೆ ಹಾಸ್ಪಿಟಲ್ ಕಾರ್ಪೊರೇ ಮುನ್ಸಿಪಾಲ್ಟಿ, ಎರಡನೇದು ಮಾನಸಿಕ ಆಸ್ಪ ಆಸ್ಪತ್ರೆ. ಟೋಟಲ್ ಒಂದು ಸೆವೆನ್ ಹಂಡ್ರೆಡ್ ಪ್ಯಾಕೇಜ್ ಮಾಡ್ತಾ ಇದ್ದೀವಿ. ಯೂಸುಫ್ ಹವಾಲ್ದಾರ್ ಅಂತ.